ಬೇಕು ಅಂತ ಕರೆದಾಗ ನಾನು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇರ್ತದೆ ಇದು ಅಂತ ನಿರೀಕ್ಷೆ ಮಾಡಲಿಲ್ಲ. ಅಲ್ಲಿ ಬೆಂಗಳೂರಿನಲ್ಲಿ ನನ್ನ ಮನೆ ಹತ್ರ ಇದೆ ಅದು ಇದು ವೆಟರ್ನರಿ ಕಾಲೇಜು ಮತ್ತು ಅಗ್ರಿಕಲ್ಚರ್ ಸೈನ್ಸ್ ಯೂನಿವರ್ಸಿಟಿ. ಅಲ್ಲಿ ಸಾಧಾರಣವಾಗಿ ವಾರ್ಷಿಕವಾಗಿ ನಡೀತದೆ ಈ ಸ್ಪರ್ಧೆ. ಅದರಲ್ಲಿ ಕೆಲವೊಮ್ಮೆ ನಾನು ಹೋಗಿದ್ದೇನೆ. ಆವಾಗ ಭಾಳ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರ್ತದೆ ಶ್ವಾನಗಳು. ಆದರೆ ಗೋಣಿಕೊಪ್ಪನಲ್ಲಿ ಆಚರಣೆ ಆಗ್ತಾ ಇರೋದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇರ್ತದೆ ಅಂತ ನನಗೆ ನಿಜವಾಗ್ಲೂ ನಿರೀಕ್ಷೆ ಇರಲಿಲ್ಲ. ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಅದಕ್ಕೆ ಇದಕ್ಕೆ ಕಾರಣಕರ್ತರಾದಂಥ ಕೆನಲ್ ಕ್ಲಬ್ನವರು, ವೆಟರ್ನರಿ ಅಸೋಸಿಯೇಷನ್ ಅವರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಬಂದಂಥ ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ನಾನು ಕೂಡ ಬೆಂಗಳೂರಿನಲ್ಲಿ 3 ನಾಯಿಗಳಿದ್ದಾವೆ, ಇಲ್ಲಿ ಕೊಡಗಿನಲ್ಲಿ 2 ಇದೆ ನನಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನನ್ನ ಸ್ಪರ್ಧೆ ಇಷ್ಟೊಂದು ದೊಡ್ಡದಿರ್ತದೆ ಅಂತ ಗೊತ್ತಿದ್ದರೆ ನನ್ನ ಒಂದು ನಾಯಿನೂ ಕೂಡ ಕರ್ಕೊಂಬರ್ತಾ ಇದ್ದೆ ಅಂತ. ಬಟ್ ಅವ್ರು ಒಪ್ತಾರೆ ಇಲಾಖೆಯವರು, ನೀವು ಶಾಸಕರಾಗಿ ತರಬಾರ್ದು, ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಇರ್ತದೆ ಅಂತ ಹೇಳಿದರು. ಅದರಿಂದ ಭಾಳ ಖುಷಿ. ಯಾಕಂದರೆ ನಮಗೆ ನಾವು ಚಿಕ್ಕ ವಯಸ್ಸಿನಿಂದ ಎಲ್ಲರೂ ಸಹಜವಾಗಿ ಈ ಭಾಗದಿಂದ ಬರುವಂಥ ಜನ ನಾಯಿಗಳ ಪ್ರೇಮಿಗಳಾಗಿರ್ತಾರೆ. ಅದರಿಂದ ಎಲ್ಲರೂ ಕೂಡ ಸಣ್ಣ ಬಾಲ್ಯದಿಂದ ಸಣ್ಣ ವಯಸ್ಸಿನಿಂದ ನಾಯಿಗಳ ಜೊತೆನೇ ಬೆಳ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ ನಮ್ಮದು. ಅದರಿಂದ ಈ ರೀತಿಯಾದಂಥ ಸ್ಪರ್ಧೆಗಳು, ಕಾರ್ಯಕ್ರಮಗಳು ಇನ್ನಷ್ಟು ಪ್ರೋತ್ಸಾಹವನ್ನು ಮಕ್ಕಳಿಗೆ, ಅದು ಭಾಳ ಮುಖ್ಯ. ನಾಯಿ ಜೊತೆ ಒಂದು ಸಂಬಂಧವನ್ನು ಬೆಳೆಸ್ಕೊಂಡು ಬರುವಂಥದ್ದು ಭಾಳ ಮುಖ್ಯ. ಭಾಳ ಒಂದು ಬೆಳವಣಿಗೆಗೆ ಕೂಡ ಉತ್ತಮವಾದಂಥದ್ದು ಅದು. ಅದನ್ನು ನಾವು ಸಾಂಪ್ರದಾಯಿಕವಾಗಿ ಮಾಡಿಕೊಂಡೇ ಬಂದಿದ್ದೀವಿ ಕೊಡಗಿನ ಜನ. ಹಾಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇರುವಂಥ ಕೆಲವು ಬ್ರೀಡ್ಗಳನ್ನ ನೋಡಿದಾಗ ಭಾಳ ಒಂದು ರೀತಿಯಾಗಿ ಕೆಲವೊಂದು ಭಯ ಆಗುತ್ತೆ ನೋಡಿದ್ರೆ, ಕೆಲವು ನೋಡಿದಾಗ ಭಾಳ ಖುಷಿನೂ ಆಗ್ತದೆ. ಅದರಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ತಮಗೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ಇಲ್ಲಿ ಸ್ಪರ್ಧೆಯಲ್ಲಿ ಕೆಲವೊಮ್ಮೆ ಭಾಳ ಹೆಚ್ಚು ಆಸಕ್ತಿಯಿಂದ ಭಾಗವಹಿಸ್ತಾರೆ. ಈ ಶ್ವಾನದ ಮಾಲೀಕರಿಗೆ ಭಾಳ ಪ್ರೀತಿ ಇರ್ತದಲ್ಲ, ಅದರಿಂದ ಯಾರೂ ಇದು ಮಾಡೋ ಜಾಸ್ತಿ ಬೇಸರ ಮಾಡ್ಕೊಂಬೇಡಿ. ಗೆಲುವು ಸೋಲು ಇದ್ದೇ ಇರ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸೋದು ಭಾಳ ಭಾಳ ಮುಖ್ಯ. ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರೆ ಅದೇ ಒಂದು ಗೆಲುವು. ನಮಗೆಲ್ಲರೂ ಕೂಡ ಇದು ಎಲ್ಲ ಬಂದು ಭಾಗವಹಿಸ್ತಿರೋದೇ ಈ ಭಾಗದ ಜನರಿಗೆ, ನಮಗೆ ಇಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲರೂ ಕೂಡ ಅದೇ ದೊಡ್ಡ ಗೆಲುವು. ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮುಂದಿನ ವರ್ಷಗಳಿದೆ 15ನೇ ವರ್ಷ ಈ ಶ್ವಾನ ಪ್ರದರ್ಶನವನ್ನು ಗೋಣಿಕೊಪ್ಪಲ್ ಮೈದಾನದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಇನ್ನಷ್ಟು ವರ್ಷಗಳ ಕಾಲ ಎಲ್ಲ ಶ್ವಾನ ಪ್ರಿಯರಿಗೆ ಇದು ಒಂದು ಒಳ್ಳೆಯ ಅವಕಾಶ, ಸುವರ್ಣ ಅವಕಾಶ. ಇದನ್ನು ಕಲ್ಪಿಸುವಂಥ ಕಾರ್ಯಕ್ರಮ ಮುಂದಕ್ಕೂ ಕೂಡ ನಡ್ಕೊಂಡು ಬರಲಿ, ಇನ್ನಷ್ಟು ಪ್ರಬಲವಾಗಿ ಇದು ಬೆಳೀಲಿ, ಇನ್ನಷ್ಟು ಗಟ್ಟಿಯಾಗಿ ಸಂಘಗಳು, ಸಂಸ್ಥೆಗಳು ಯಾರಿದ್ರೆ ಹಿಂದೆ ಇದ್ದಾರೆ ಅವರು ಕೂಡ ಇಲಾಖೆ ಕೂಡ ವತಿಯಿಂದ ಏನು ಸಹಕಾರ ಬೇಕು ನನ್ನಿಂದ ಸದಾ ಇದ್ದೇ ಇರ್ತದೆ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿ, ಇದು ಬರೋ ವರ್ಷ ಇನ್ನಷ್ಟು ಸ್ಪರ್ಧಿಗಳು ಇದರಲ್ಲಿ ಹೆಚ್ಚಾಗಿ ಭಾಗವಹಿಸುವಂತಾಗಲಿ, ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಗುರುತಿಸುವಂಥ ಒಂದು ಶ್ವಾನ ಪ್ರದರ್ಶನ ಕೂಡ ಆಗಲಿ, ಸ್ಪರ್ಧೆ ಕೂಡ ಆಗಲಿ ಅಂತೇಳಿ ಆಶಯಿಸಿ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಕರೆದು ನನ್ನ ಕೆಲವು ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಸೇರಿದಂಥ ತಮಗೆಲ್ಲರೂ ಕೂಡ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
At the outset, I would like to thank our guests of honor for today's function, our MLA, Mr. A.S. Ponnanna, Dr. Basavaraj K.N., Dr. K.P. Ayyappa, Dr. Lingaraj Dodmani, Dr. Jayaramaiah, Dr. Prabhakar, Dr. C.S. Arun, and Dr. Shabashankar Murthy, Executive Committee members and members of Kodagu Kennel Club. The humble origin of Kodagu Kennel Club. The humble origin of Kennel Club can be traced back to the small gathering of like-minded people in the year 1997. It was unanimously decided that a club be formed and that it should be named Kodagu Kennel Club. It was decided that the bylaws be framed and a committee was chosen for the task. And on date, we have 150 members. We have come a long way from there under the guidance of our senior veterinary doctors, namely Dr. A.C. Ganapati, Dr. K.P. Ayyappa, Dr. Chinnappa, Dr. Subramani, and many more. A special mention has to be made to the doctors, their staff, our sponsors, donors, media, press, and the police department, the Karnataka Veterinary Association and KVK for their role in conducting this show. Thank you one and all, and hope you enjoy.
ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಶ್ವಾನಗಳು ಬಂದಿದೆ. ಈಗಾಗಲೇ ಈ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣ ಅವರು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಶ್ವಾನದೊಂದಿಗೆ ಅವರು ಕೂಡ ಭಾಗವಹಿಸಿ ಯಾವ್ಯಾವ ರೀತಿ ಶ್ವಾನಗಳು ಇಲ್ಲಿ ಇದೆ ಅನ್ನೋದನ್ನು ಕೂಡ ಅವರು ಹತ್ತಿರದಿಂದ ನೋಡಿದ್ದಾರೆ. ಬನ್ನಿ, ಅವ್ರನ್ನ ಈಗ ನಾನು ಮಾತಾಡ್ತಾ ಹೋಗ್ತೀನಿ ಮತ್ತು ಇಲ್ಲಿ ಸಾರ್ವಜನಿಕರನ್ನ ಕೂಡ ಮಾತಾಡ್ತೀನಿ.
ಇವತ್ತು ನಾವು ಕೊಡಗು ಕೆನಲ್ ಕ್ಲಬ್ ವತಿಯಿಂದ 15ನೇ ಶ್ವಾನ ಪ್ರದರ್ಶನ ಏರ್ಪಡಿಸಿದ್ದೇವೆ. ಸುಮಾರು 16ಕ್ಕಿಂತ ಹೆಚ್ಚು ತಳಿಗಳು ಇವತ್ತು ಭಾಗವಹಿಸಿದ್ವು. ಅತ್ಯುತ್ತಮ ತಳಿಗಳು ಕೇನ್ ಕ್ರಾಸು ಅಂತೇಳಿ, ಬೆಲ್ಜಿಯಂ ಮೆಲನಾಯ್ಸ್ ಅಂತೇಳಿ ವಿಶಿಷ್ಟವಾದ ಬ್ರೀಡ್ಗಳು ಸಹ ಬಂದಿದ್ವು. ಸಾರ್ವಜನಿಕರಿಂದ ಉತ್ತಮವಾದ ಪ್ರತಿಕ್ರಿಯೆಯನ್ನು ಬಂದಿದೆ ಇವತ್ತು. ಹಾಗೆ ನಾವು ಪೊಲೀಸ್ ಸ್ಕ್ವಾಡಿಂದಲೂ ಸಹ ಕ್ರೈಮ್ ಡಿಟೆಕ್ಷನ್ ಆ್ಯಕ್ಟನ್ನ ಡೆಮಾನ್ಸ್ಟ್ರೇಷನ್ ಸಹ ನಾವು ಮಾಡಿಸಿದ್ದೀವಿ. ಇದಕ್ಕೆ ಸಹಕಾರ ನೀಡಿದ ಎಲ್ಲ ಕೊಡಗು ಕೆನಲ್ ಕ್ಲಬ್ನ ಸದಸ್ಯರು, KVA ಸದಸ್ಯರು ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಲ್ಲ ಕೊಡಗಿನ ಶ್ವಾನ ಪ್ರೇಮಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾನು ಕಳೆದ 10 ವರ್ಷದ ಹಿಂದೆ ಇಲ್ಲಿ ಬಂದಿದ್ದೆ, ಇದೇ ಗ್ರೌಂಡ್ನಲ್ಲಿ ತೀರ್ಪುಗಾರನಾಗಿ ಬಂದಿದ್ದೆ, ಮತ್ತೆ ಇವತ್ತು ಬಂದಿದ್ದೇನೆ. ಬಹಳ ಖುಷಿ ಆಗ್ತಾಯಿದೆ. ಅವತ್ತಿಂದ ಇವತ್ತಿನವರೆಗೆ ಬಹಳಷ್ಟು ಚೇಂಜಸ್ ಆಗಿದೆ ಮತ್ತು ನಂಬರ್ ಆಫ್ ಬ್ರೀಡ್ಸ್ ಕೂಡ ತುಂಬ ಬಂದಿದೆ. ಜನರ ಉತ್ಸಾಹ ತುಂಬ ಚೆನ್ನಾಗಿದೆ. ನಂತರ ಈ ನಾಯಿಗಳ ಬಗ್ಗೆ ಒಂದು ಎಜುಕೇಟಿವ್ ಮೋಟೋನ ಈ ಗೋಣಿಕೊಪ್ಪ ಜನರು, ಶ್ವಾನಪ್ರಿಯರು ಮಾಡ್ತಾ ಇದ್ದಾರೆ.
ಅಂತಿಮವಾಗಿ ಈ ಒಂದು ಶ್ವಾನ ಪ್ರದರ್ಶನ 2023ರಲ್ಲಿ ಭಾಗವಹಿಸಿದಂತಹ ಎಲ್ಲ ಶ್ವಾನ ಮಾಲೀಕರಿಗೆ Kodagu Kennel Club Pollibetta, Karnataka Veterinary Association.
It is really good. ಮತ್ತು ಇಲ್ಲಿ ಇರುವಂಥ Local ಕ್ಲಬ್ನವರು ಮತ್ತು ಪಶುವೈದ್ಯ ಇಲಾಖೆಯವರು ಎಲ್ಲರೂ ಕೂಡ ಸಹಕರಿಸಿ ಇದನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ದೀರಾ. Wonderful, really wonderful. I thank you on behalf of all animal lovers and Karnataka Veterinary Association for arranging such a beautiful program. Thank you so much.
ಈ ಒಂದು 15ನೇ ಶ್ವಾನ ಪ್ರದರ್ಶನ ಕೊಡಗು ಕೆನಲ್ ಕ್ಲಬ್ ವತಿಯಿಂದ ಈ ದಿನ ಗೋಣಿಕೊಪ್ಪದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇನೆಂದರೆ, ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ಮೊಬೈಲ್ಗೆ ಗೀಳಿಗೆ ಭಾಳ ಹೊಂದ್ಕೊಂಬಿಟ್ಟಿರ್ತಾರೆ. ಅದ್ರ ಬಿಟ್ಟು ಕೂಡ ನಮ್ಮ ಗೋಣಿಕೊಪ್ಪ ಕೊಡಗು ಜಿಲ್ಲೆಯಲ್ಲಿ ಈ ಕಂಪ್ಯಾನಿಯನ್ ಅನಿಮಲ್ಲು ಏನಿದೆ, ಸಾಕು ಪ್ರಾಣಿಗಳ ಜೊತೆ ಶ್ವಾನ ಪ್ರದರ್ಶನದಲ್ಲಿ ಅತಿ ಹೆಚ್ಚಿನ ಉತ್ಸಾಹದಿಂದ ಪಾಲ್ಗೊಂಡಿರೋದ್ರಿಂದ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ನಾವೆಲ್ಲ ಇಷ್ಟೊತ್ತು ಕಾತುರದಿಂದ ಕಾಯ್ತಿದ್ದಂತಹ ಅಪರಾಧಿ ಪತ್ತೆ ಅಳಗು ಪ್ರದರ್ಶನವನ್ನ ಈಗ ಕೊಡಗು.
ಸರ್, ಒಂದು ವಿಭಿನ್ನವಾಗಿ ಕೆನಲ್ ಕ್ಲಬ್ ಈ ಒಂದು ಜನರಿಗೆ ಒಂದು ಆಕರ್ಷಣೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಕಳೆದ 4 ವರ್ಷದ ನಂತರ ಮತ್ತೆ ಇಂಥ ಒಂದು ಜನಸಂದಣಿ ಕಾಣ್ತೀವಿ.
ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಇದು 15 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದಾರೆ ಅವರು ಈ ಶ್ವಾನ ಪ್ರದರ್ಶನವನ್ನು. ಕೋವಿಡ್ ಸಂದರ್ಭದಲ್ಲಿ ಇದೊಂದು 2-3 ವರ್ಷ ನಿಂತೋಗಿತ್ತು. ಈಗ ಮತ್ತೆ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯ ಕೂಡ, ವೆಟರ್ನರಿ ಇಲಾಖೆಯವರು ಕೂಡ ಇದಕ್ಕೆ ಕೈ ಜೋಡಿಸಿ ಈ ಒಂದು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. 100ಕ್ಕಿಂತ ಹೆಚ್ಚು ಸ್ಪರ್ಧಿಗಳು ಇವತ್ತು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಭಾಳ ಉತ್ತಮವಾಗಿ ಸ್ಪರ್ಧೆ ಕೂಡ ನಡೀತಾ ಇದೆ, ಪ್ರದರ್ಶನ ಕೂಡ ನಡೀತಾ ಇದೆ. ಜನರು ಉತ್ಸಾಹದಿಂದ ತುಂಬ ಹೆಚ್ಚು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮಕ್ಕಳು ಮತ್ತು ಯುವಕರು ಹೆಚ್ಚಾಗಿ ಕಾಣ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಶ್ವಾನದ ಮೇಲೆ ಹೆಚ್ಚು ಪ್ರೀತಿ ಮತ್ತು ಆಸಕ್ತಿ ಇರ್ತದೆ. ಅದರಿಂದ ಈ ಪ್ರದೇಶ ಏನಿದೆ ಇದು ಒಂದು ಇದು ಪಾರಂಪರಿಕವಾಗಿ ನಾಯಿಗಳ ಜೊತೆ, ಪ್ರಾಣಿಗಳ ಜೊತೆ ಬದುಕುವಂಥ ಜನ. ಅದರಿಂದ ಪ್ರಾಣಿಯ ಮೇಲೆ ಹೆಚ್ಚು ಪ್ರೀತಿ ಮತ್ತು ಹೆಚ್ಚು ಒಂದು ರೀತಿಯಾದಂಥ ಸಂಬಂಧವನ್ನು ಬೆಳೆಸ್ಕೊಂಡ್ಬಂದಿರೋಂಥ ಜನ ಇಲ್ಲಿರೋರು. ಅದರಿಂದ ಸಹಜವಾಗಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಬಟ್ ಒಂದು ಮುಖ್ಯವಾದಂಥ ವಿಚಾರ ಅಂತ ಹೇಳಿದ್ರೆ, ಬೇರೆ ಜಿಲ್ಲೆಯವರು ಕೂಡ, ಹಾಸನ್ನವ್ರು ಇರ್ಬೋದು, ಚಿಕ್ಕಮಗಳೂರವ್ರು ಇರ್ಬೋದು, ಅವರೆಲ್ಲರೂ ಕೂಡ ಬಂದು ಭಾಗವಹಿಸ್ತಾ ಇದ್ದಾರೆ ಸ್ಪರ್ಧೆಯಲ್ಲಿ. ನೋಡ್ಲಿಕ್ಕೆ ಸಂತೋಷ ಆಗ್ತದೆ. ಅದರಿಂದ ಕೆನಲ್ ಕ್ಲಬ್ ಅವ್ರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈಗ ಮುಂದೆ ನಡೆಯುವಂಥ ಶ್ವಾನ ಪ್ರದರ್ಶನ ಪೂಡಲ್ ಚೆಸ್ಟ್ ನಂಬರ್ 1 ಆಟೆ.
ಹಾಗೆ ನಮ್ಮ ಇಲಾಖೆಯವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿ ಸೇರಿದಂಥ ಎಲ್ಲ ಜನರು ಕೂಡ ಶುಭಾಶಯಗಳನ್ನು ಬಯಸ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.